ಶಾಲೆಯ ಒಂದು ಮುಕ್ತಾಯ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಖಂಡಿತ ವರ್ಷವಿಡೀ ನೀವೇನು ಕಲ್ತ್ರಿ, ಜೊತೆಗೆ ಯಾವ್ಯಾವ ಚಟುವಟಿಕೆಗಳಲ್ಲಿ ತಾವು ಭಾಗಿಯಾಗಿದ್ರಿ, ಎಲ್ಲದನ್ನು ಕೂಡ ಯಾವುದೇ ಒಂದು ರಂಗನೂ ಕೂಡ ತಪ್ಪಿಸಬಾರ್ದು ಮಕ್ಕಳಿಗೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ನಿಮ್ಮ ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರುಗಳು ಎಲ್ಲ ಒಂದು ಚಟುವಟಿಕೆಗಳನ್ನು ಕೂಡ ನಿಮ್ಮನ್ನು ಭಾಗಿಗಳನ್ನಾಗಿ ತೊಡಗಿಸ್ಕೊಂಡಿರ್ತಕ್ಕಂಥದ್ದು ಶ್ಲಾಘನೀಯ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ಈ ವಯಸ್ಸು ಈಗೇನು ನೀವು ಫೈನಲ್ ಇಯರ್ ಡಿಗ್ರಿ ಮತ್ತು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಡಿಗ್ರಿಲಿ ಇದ್ದೀರಿ, ನಿಮಗಾದ್ರೂ ಕೂಡ ನೀವು ಯಾವ ಥರ ಮುಂದಿನ ನಿಮ್ಮ ಜೀವನ ಇರಬೇಕು ಅಂತಕ್ಕಂಥದ್ದು ನಿಮ್ಗಾಗಲೇ ಆಲೋಚನೆಗಳಿರ್ತದೆ. ನಾವು ಬದುಕನ್ನು ಹೇಗೆ ನಡೆಸಬೇಕು, ನಾವು ಮುಂದೆ ನಮ್ಮ ಭವಿಷ್ಯವನ್ನು ಹೇಗೆ ರೂಪಿಸ್ಕೋಬೇಕು ಅಂತಕ್ಕಂಥದ್ದು ಕೂಡ ನಿಮ್ಗಾಗಲೇ ಮನವರಿಕೆ ಆಗಿರ್ತದೆ. ಸಮಾಜನ ಈಗಾಗಲೇ ನೋಡಿರ್ತೀರಿ. ಎಸ್ ಎಲ್ ಸಿ ಮುಗಿಸ್ಕೊಂಡು ಪಿ ಯು ಸಿ ಅಂತಲೂ ಮುಗಿಸ್ಕೊಂಡು ಡಿಗ್ರಿ ಹಂತದಲ್ಲಿ ನೀವೇನಿದ್ದೀರಿ ಮತ್ತು ಮಾಸ್ಟರ್ ಡಿಗ್ರಿಗೆ ಹೋಗುವಂಥವ್ರು ಕೂಡ ಇದ್ದೀರ ತಾವು. ಅದನ್ನು ಅದ್ರ ಜೊತೆಯಲ್ಲಿ ವೃತ್ತಿಗೂ ಕೂಡ ಯಾವ್ದಾದ್ರು ಕ ಕಸಬನ್ನು ಕೆಲಸವನ್ನು ಮತ್ತು ಯಾವ್ದಾದ್ರು ಎಂಪ್ಲಾಯ್ಮೆಂಟ್ಗೂ ಕೂಡ ತಾವು ಅವಶ್ಯಕತೆ ಇದ್ದರೆ ಹೋಗುವಂಥದ್ದು ಸನ್ನಿವೇಶಗಳು ಕೂಡ ಒದಗಿ ಬರ್ಬೋದು. ಆ ನಿಟ್ಟಿನಲ್ಲಿ ಇರ್ತಕ್ಕಂಥ ತಾವು ಇವತ್ತು ತಮ್ಮಿಂದ ಸಮಾಜಕ್ಕೆ ಒಂದು ಒಳ್ಳೆಯದಾಗಬೇಕು. ನೀವು ಯಾವುದೇ ರಂಗವನ್ನು ಆಯ್ಕೆ ಮಾಡ್ಕೊಳ್ಳಿ, ಆ ರಂಗದಲ್ಲಿ ನೀವು ಯಶಸ್ಸಾಗಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ಕಲಿಕೆ, ನಿಮ್ಮ ಒಂದು ಶ್ರಮ ಇರಬೇಕು ಅಂತಕ್ಕಂಥದ್ದನ್ನ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ನನಗಾದರೂ ಕೂಡ ಈ ಶಾಲೆಗೆ ಬರಬೇಕು ಅಂದರೆ ಖುಷಿ ಇದೆ. ಯಾವತ್ತು ಅವತ್ತು ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ನೀವು ಯಾವ ಥರ ಗ್ರಾಮೀಣ ಸೊಗಡನ್ನು ಅಲ್ಲಿ ಎಲ್ಲದನ್ನು ಕೂಡ ಬಿತ್ತರಿಸಿದ್ರಿ, ಖಂಡಿತ ಅದು ಯಾವತ್ತೂ ಕೂಡ ನಾವು ಮೆಲುಕು ಹಾಕ್ತಾನೆ ಇರ್ತೀವಿ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಆ ನಿಟ್ಟಿನಲ್ಲಿ ನಿಮ್ಮಲ್ಲಿ ಇವತ್ತು ನೋಡಿದಾಗ ಇದು ಈ ವಾತಾವರಣ ಸೃಷ್ಟಿಯಾಗಬೇಕು. ಓದಬೇಕಾದ್ರೆ ಬರೀ ಇದಕ್ಕೆ ಓದ್ತಾ ಓದ್ತಾ ಬರೀ ತಲೆ ಅದಕ್ಕೇ ಸೀಮಿತ ಅಲ್ಲ, ಎಲ್ಲ ಚಟುವಟಿಕೆಗಳನ್ನು ಎಲ್ಲ ರಂಗನೂ ಕೂಡ ಆಯ್ಕೆ ಮಾಡಿಕೊಂಡು ನೀವೆಲ್ಲರೂ ಕೂಡ ಅದರಲ್ಲಿ ವಿಜೇತರಾಗಿರ್ತಕ್ಕಂಥವ್ರು ಇರ್ಬೋದು, ಪ್ರಯತ್ನ ಮಾಡಿದಂಥವ್ರು ಇರ್ಬೋದು, ಎಲ್ಲದನ್ನು ಕೂಡ ನೋಡಿದ್ರೆ ಖುಷಿ ಆಗ್ತದೆ. ಜೊತೆಗೆ ನೀವೇನು ಎನ್ ಎಸ್ ಎಸ್ ಕ್ಯಾಂಪ್ ಮಾಡಿ ಬೆಳಗುಲಿನಲ್ಲಿ ನಾನು ಕೂಡ ಬಂದಿದ್ದೆ ಅವತ್ತು. ಬಂದಾಗ ಖಂಡಿತ ಖುಷಿ ಆಯಿತು. ಅಲ್ಲಿ ಏನೇನು ಕಲ್ತ್ರಿ ಅನ್ನೋದು ಹೇಳಲಿಲ್ಲ ಮೇಡಮು ಮಾತಾಡ್ಬೇಕಾದ್ರೆ, Lakshmi madam N S S ಕ್ಯಾಂಪಲ್ಲಿ ಏನೇನು ಕಲ್ತರು ಅಂತ. ಬೆಟ್ಟಕ್ಕೆ ಎಲ್ಲ ಹೋಗಿದ್ರಿ ಅಂತ. ಬೆಟ್ಟನೂ ಕೂಡ ತುಂಬ ಸುಂದರವಾಗಿರ್ತಕ್ಕಂಥ ಲಗ ಅಲ್ಲಿ ರಂಗನಾಥ ಸ್ವಾಮಿ ಬೆಟ್ಟ ಎಲ್ಲದೂ ಕೂಡ ಇದೆ. ಆ ರಸ್ತೆನೂ ಕೂಡ ಮೊನ್ನೆ ಮಾಡಿಸಿರ್ತಕ್ಕಂಥದ್ದು ಉತ್ತಮವಾಗಿ. ಇವತ್ತು ಒಂದು ಡಿಗ್ರಿ ಕಾಲೇಜ್ ಮಕ್ಕಳು ನಾವೇನು ಮಾಡ್ತಾಯಿದ್ದೀವಿ, ಶೈಕ್ಷಣಿಕವಾಗಿ ನಮ್ಮ ಜಿಲ್ಲೆಯಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕು ಮೊದಲನೇ ಸ್ಥಾನದಲ್ಲಿದೆ. ಅದರಲ್ಲೂ ನಮ್ಮಲ್ಲಿ ಒಂದು ಖುಷಿ ಆಗ್ತಕ್ಕಂಥದ್ದು ಈ ಒಂದು ಒಂದು ಕಾಲೇಜಿನಲ್ಲಿ ಮೂರು ಜನ ಮಕ್ಕಳು ಇವತ್ತು ಇದಕ್ಕೆ ಯೂನಿವರ್ಸಿಟಿಗೆ ಮ ರ್ಯಾಂಕನ್ನು ತಗೊಂಡಿರ್ತಕ್ಕಂಥದ್ದು ನಮಗೆ ಹೆಮ್ಮೆ ತರ್ತಕ್ಕಂಥದ್ದು ತಾಲೂಕಿಗೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಆ ನಿಟ್ಟಿನಲ್ಲಿ ಎಸ್ ಎಲ್ ಸಿಯಿಂದ ಹಿಡಿದು ಪಿ ಯು ಸಿನಲ್ಲೂ ಕೂಡ ನಮ್ಮ ತಾಲೂಕು ಫಸ್ಟ್ ಇದೆ ಜಿಲ್ಲೆನಲ್ಲಿ. ಎಸ್ ಎಲ್ ಸಿನಲ್ಲೂ ಫಸ್ಟ್ ಇದೆ, ಪಿ ಯು ಸಿಲೂ ಫಸ್ಟ್ ಇದೆ, ಮತ್ತು ಇಲ್ಲಿ ಡಿಗ್ರಿನಲ್ಲೂ ಕೂಡ ನೀವು ರ್ಯಾಂಕ್ ಮೂರು ರ್ಯಾಂಕ್ ಪಡೆದಿರ್ತಕ್ಕಂಥದ್ದು ಚಿಕ್ಕನಾಯಕನಹಳ್ಳಿ ಕ್ಷೇತ್ರ. ಐದ ಮೂರು ಅಂತಂದಂಗಾಯ್ತು, ಐದು ಅಂತಾರೆ, ಐದ ಪಾಯಿಂಟಲ್ಲಿ ಸ್ವಲ್ಪ ಮಿಸ್ ಆಗಿದೆ ಅಂತಂದರು. ಆಯಿತು, ಇಷ್ಟೇ. ಅವರು ಕೂಡ ಪ್ರಯತ್ನ ಮಾಡಿದವ್ರಿಗೆ ಎಲ್ರಿಗೂ ಕೂಡ ಅಭಿನಂದನೆ. ಕಲಿಸಿದಂಥ ಎಲ್ಲ ಮಾ ಪೂಜ್ಯ ಉಪನ್ಯಾಸಕರಿಗೆ ಎಲ್ರಿಗೂ ಕೂಡ ತಾಲೂಕಿನ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ ಬಯಸ್ತೇನೆ. ಒಂದು, ನಾವೀಗ ಎಸ್ ಎಲ್ ಸಿನಲ್ಲಿ ಶೈಕ್ಷಣಿಕವಾಗಿ ಒಂದು ಹಂತವನ್ನು ತಲುಪ್ತಾ ಇದ್ದೀವಿ. ಇವತ್ತು ನಾವು ಜಿಲ್ಲಾ ಮಟ್ಟ ಆಯಿತು, ಈಗ ರಾಜ್ಯ ಮಟ್ಟ ಕಾಂಪೀಟ್ ಮಾಡಬೇಕು, ಎಲ್ಲರೂ ಆರುನೂರ ಇಪ್ಪತ್ತೈದಕ್ಕೆ ಆರುನೂರು ಬರಬೇಕು ಅಂತಕ್ಕಂಥದ್ದು ಪ್ರಯತ್ನ ಇವತ್ತು ಶೈಕ್ಷಣಿಕವಾಗಿ ಮಾಡ್ತಾ ಇದ್ದೇವೆ. ಯಾಕೆ ಅಂದರೆ ಮೊದಲೇ ಕಳೆದ ವರ್ಷ ಎಂಟು ಜನ ಅಲ್ಲಿ ಎಸ್ ಎಲ್ ಸಿನಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರು ಅಂಕವನ್ನು ಪ ಆರುನೂರಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಿದ್ದರು. ಈ ಸಲ ನಲವತ್ತೊಂಬತ್ತು ಜನ ಮಕ್ಕಳು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಿದ್ದಾರೆ. ಅದರಲ್ಲೂ ಒಳಹೊಕ್ಕಿ ನೋಡಿದಾಗ ಸರ್ಕಾರಿ ಶಾಲೆಯಲ್ಲೇ ಮೊದಲನೇ ಮೂರು ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಮೊದಲು ಮೂರು ಸ್ಥಾನ ಸರ್ಕಾರಿ ಶಾಲೆ ಯಾವುದು, ಮೊರಾರ್ಜಿ ಮೇಲ್ನಳ್ಳಿ ಶಾಲೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರು ಅಂಕ ಪಡೆದಂಥದ್ದು. ಮತ್ತು ಕೆ ಪಿ ಎಸ್ ಸಿ ಹುಳಿಯಾರು ಆರುನೂರ ಹತ್ತೊಂಬತ್ತು ಅಂಕ ಪಡೆದಂಥದ್ದು. ಮತ್ತು ಎಳ್ನೋಡು ಸರ್ಕಾರಿ ಪ್ರೌಢಶಾಲೆ ಆರುನೂರ ಹದಿನೆಂಟು ಅಂಕ ಪಡೆದಂಥ ಮಗು ಇದೆ. ಇವು ಮೂರು. ಅದರಿಂದ ಹೆಮ್ಮೆ ಆಗ್ತದೆ, ಸರ್ಕಾರಿ ಶಾಲೆಯಲ್ಲಿ ಓದಂಥ ಮಕ್ಕಳು ಕೂಡ ಒಳ್ಳೆ ರೀತಿಯಲ್ಲಿ ಕಲಿಕೆನ ಅಲ್ಲಿ ಉಪನ್ಯಾಸಕರು ಶಿಕ್ಷಕರು ಕಲಿಸ್ತಾ ಇದ್ದಾರೆ ಅಂತಕ್ಕಂಥ ಹೆಮ್ಮೆ ಇವತ್ತು ಶಿಕ್ಷಣ ಇಲಾಖೆಗೆ ದೊರಕಿದೆ ಅಂತಕ್ಕಂಥದ್ದನ್ನು ನಾನು ಹೇಳ್ತೇನೆ. ಜೊತೆ ಜೊತೆಯಲ್ಲಿ ನಾವೀಗ ಸಿ ಇ ಟಿ ನೀಟನ್ನು ಕೂಡ ಮಾಡ್ತಾಯಿದ್ದೀವಿ ಮಕ್ಕಳಿಗೆ, ಸೈನ್ಸ್ ಸ್ಟೂಡೆಂಟ್ಸ್ಗೆ. ಅವ್ರಿಗೆ ಏನು ಮಾಡ್ತಾಯಿದ್ದೀವಿ, ಹೋದ ವರ್ಷ ಅರವತ್ತೆರಡು ಜನ ಮಕ್ಕಳು ಗೌರ್ಮೆಂಟ್ ಸೀಟ್ ತೊಗೊಂಡ್ರು. ಗೌರ್ಮೆಂಟ್ ಸೀಟ್ ತೊಗೊಂಡ್ರೆ ಏನಾಯಿತು, ಅದರಲ್ಲಿ ಮೂವತ್ತೆರಡು ಜನ ಇಂಜಿನಿಯರಿಂಗು, ಇನ್ನು ಮೂವತ್ತು ಜನ ವೆಟರ್ನರಿ ಮತ್ತು ಅಗ್ರಿಕಲ್ಚರು, ಹಾರ್ಟಿಕಲ್ಚರ್ ಈ ಥರ ಕೆಲವು ಹುದ್ದೆಗಳಿಗೆ ಇವತ್ತು ಓದ್ತಾ ಇದ್ದಾರೆ. ಅವ್ರ ತಂದೆ ತಾಯಿಗೆ ಖರ್ಚಿಲ್ಲದ ರೀತಿಯಲ್ಲಿ ಸರ್ಕಾರದ ಒಂದು ಉಚಿತವಾಗಿ ಓದ್ತಾ ಇದ್ದಾರೆ ಮಕ್ಕಳು. ಈ ಸಲ ಸುಮಾರು ನೂರಕ್ಕಿಂತ ಹೆಚ್ಚು ಜನ ಆಗ್ತಾರೆ, ಇನ್ನೂ ಪಟ್ಟಿ ಮಾಡ್ತಾ ಇದ್ದೇವೆ. ಅದನ್ನು ಯಾಕೆ ಹೇಳ್ತೇನೆ, ಮುಂದೆ ನಿಮಗೂ ಕೂಡ ಏನು ಬಿ ಎ ಬಿ ಕಾಮ್ ಮತ್ತು ಇವಾಗ ಹೊಸ ಒಂದು ಕೋರ್ಸನ್ನು ಕೂಡ ಬಿ ಸಿ ಎ ಕೋರ್ಸನ್ನು ಕೂಡ ಈಗ ಪ್ರಾರಂಭ ಆಗ್ತಾ ಇದೆ ನಿಮ್ಮ ಶಾಲೆ ಕಾಲೇಜಿನಲ್ಲಿ. ಬಿ ಎ ಬಿ ಕಾಮ್ ಓದಂಥವ್ರಿಗೆ ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ನಾವು ಕೋರ್ಸ್ ಮಾಡಿಸ್ಬೇಕು ಉಚ ಉಚಿತವಾಗಿ ಜ ರಾಜ್ಯ ತಾಲೂಕಲ್ಲಿ ಅಂತಕ್ಕಂಥ ಆಲೋಚನೆಯೂ ಕೂಡ ಇದ್ದೀವಿ. ನಮಗೊಂದು ಹುಮ್ಮಸ್ಸು ಏನಂದರೆ, ನಮ್ಮ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ, ಅವ್ರಿಗೆ ಏನಾದ್ರು ಕೂಡ ಮಾರ್ಗ ತೋರಿಸಿದ್ರೆ ಅವರು ಕೂಡ ಬೇರೆಯವ್ರ ಜೊತೆ ಅವರು ಸ್ಪರ್ಧೆನ ಒಡ್ಬೋದಲ್ಲ ಅಂತಕ್ಕಂಥ ಒಂದು ಆಲೋಚನೆ ಇವತ್ತು ಸಮಾಜಕ್ಕಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಸಮಾನ ಮನಸ್ಕರು ಸೇರಿಸ್ಕೊಂಡು ಉಚಿತವಾಗಿ ಮಕ್ಕಳಿಗೆ ಇದೆಲ್ಲ ಒದಗಿಸ್ಕೊಟ್ರೆ ಖಂಡಿತ ಮಕ್ಕಳು ಅದನ್ನು ಉಪಯೋಗಿಸ್ಕೊಂಡು ಅವ್ರ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಆಲೋಚನೆ ನಮ್ಮದೆಲ್ಲ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಸಂಸ್ಥೆ ಇಲ್ಲಿ ಮಹನೀಯರು ಇವತ್ತು ಇದು ಜಾಗವನ್ನು ಐದು ಎಕರೆ ಇಪ್ಪತ್ತು ಗುಂಟೆ ಕೊಟ್ಟು ಒಂದು ವಿಶಾಲವಾದ ಒಂದು ಕ್ಯಾಂಪಸ್ ಇದೆ ಆಗಿದೆ. ಇಲ್ಲಿ ಓದ್ತಾ ಇರ್ತಕ್ಕಂಥ ಇನ್ನೂರೈವತ್ತು ಜನ ಮಕ್ಕಳು ತಾವೇನಿದ್ದೀರಿ, ಖಂಡಿತ ನೀವೆಲ್ಲರೂ ಕೂಡ ಇಲ್ಲಿಯ ಶಿಕ್ಷಕರನ್ನ ಸ್ಮರಿಸ್ಕೊಳ್ಳೋದ್ರ ಜೊತೆಯಲ್ಲಿ, ಈ ಒಂದು ಸಂಸ್ಥೆಯನ್ನು ಸ್ಮರಿಸ್ಕೊಳ್ಳೋದ್ರ ಜೊತೆಯಲ್ಲಿ, ಈ ಗ್ರಾಮಕ್ಕೆ ಒಂದು ಹೆಸರು ತರೋ ನಿಟ್ಟಿನಲ್ಲಿ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೋಬೇಕು. ನಿಮ್ಮಲ್ಲಿ ಎಲ್ಲ ರೀತಿಯ ಚಟುವಟಿಕೆಗಳನ್ನು ಕೂಡ ನೀವು ಒಂದು ಉತ್ಸಾಹದಿಂದ ಮಾಡ್ತಕ್ಕಂಥದ್ದನ್ನು ನೋಡಿದಾಗ ಮಕ್ಕಳಲ್ಲಿ ಆ ಮನೋಭಾವ, ಕ್ರೀಡಾ ಮನೋಭಾವ ಬೆಳೆಸಬೇಕು. ಸೋಲು ಗೆಲುವು ಸಹಜ, ಸೋಲು ಗೆಲುವು ಸಹಜ. ಅದನ್ನು ನಾವು ಸ್ಪೋರ್ಟಿವ್ ಆಗಿ ತಗೋಬೇಕು ಅಂತ ಎಲ್ಲ ಸಂದರ್ಭದಲ್ಲಿ ಏನು ಹೇಳ್ತೀವಿ, ಆ ನಿಟ್ಟಿನಲ್ಲಿ ನಮ್ಮ ಜೀವನವನ್ನು ನಾವು ತಗೋಬೇಕು. ಒಂದು ಸತಿ ಸೋತರೆ ಮತ್ತೆ ಪ್ರಯತ್ನ ಪ್ರಯತ್ನ ಅದು ಅವ ಯಶಸ್ಸಿಗೆ ಕಾರಣ ಆಗ್ತದೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಮನಸ್ಥಿತಿ ಇರಬೇಕು, ಹಿಂಜರಿಕೆ ಇರಬಾರ್ದು, ಕಲಿಬೇಕು, ಹುಮ್ಮಸ್ಸು ಇರಬೇಕು, ಉತ್ಸಾಹ ಇರಬೇಕು. ಯಾವತ್ತೂ ಕೂಡ ನಿಮ್ಮ ಹುಮ್ಮಸ್ಸು ಉತ್ಸಾಹ ಕುಗ್ಗಬಾರ್ದು ಜೀವನದಲ್ಲಿ. ಆ ನಿಟ್ಟಿನಲ್ಲಿ ನಾವಿದ್ದರೆ ಖಂಡಿತ ಒಂದಲ್ಲ ಒಂದು ರೀತಿಯಲ್ಲಿ ಸಾಧನೆ ಮಾಡ್ತೀರಾ ಅಂತಕ್ಕಂಥ ಬ ನಮಗೆಲ್ಲರಿಗೂ ಕೂಡ ನಂಬಿಕೆ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ತಿಳಿಯಾದ ವಾತಾವರಣದಲ್ಲಿ ನೀವೇನು ನಿಮ್ಮ ವ್ಯಾಸಂಗವನ್ನು ಮಾಡ್ತಾಯಿದ್ರಿ, ಖಂಡಿತ ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ ಅಂತಕ್ಕಂಥದ್ದನ್ನ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಆಶಿಸ್ತಾ, ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ನಿಮ್ಮ ಜೊತೆ ಇವತ್ತು ನಾವೆಲ್ಲರೂ ಕೂಡ ಇರ್ತೇವೆ. ಇವತ್ತು ನೀವು ಉತ್ತಮವಾದಂಥ ಒಂದು ನಿಮ್ಮ ಪ್ರಾಂಶುಪಾಲರು ತಂಡ, ವೀರಣ್ಣವರು ಮತ್ತು ತಂಡ, ವೀರಣ್ಣವರು ಮಿಲ್ಟ್ರಿಲಿ ಇದ್ರೂ ಅನಿಸುತ್ತೆ, ಅವ್ರು ಮಾತಾಡೋ ಶೈಲಿ ಅದೆಲ್ಲ ನೋಡಿದ್ರೆ ಆ ಒಂದು ಶಿಸ್ತು, ಶಿಸ್ತಿನ ಸಿಪಾಯಿ ರೀತಿಯಲ್ಲಿ ಅವರು ಇವತ್ತು ನಿಮ್ಮ ಅಟ್ಮಾಸ್ಫಿಯರ್ನ ಇಟ್ಕೊಂಡಿರ್ತಕ್ಕಂಥದ್ದೇ ಅದು ಸಾಕ್ಷಿ ಅಂತಕ್ಕಂಥದ್ದು. ನಿಮ್ಮ ಕಾಲೇಜಿನ ಪ್ರಿಮಿಸಸ್ನ ಇಲ್ಲಿ ಹಲವಾರು ಚಟುವಟಿಕೆ ಆಯಿತು, ಕಳ್ಳತನ ಆಯಿತು, ಮತ್ತೊಂದಾಯಿತು, ಆದರೂ ಅವ್ರು ಬಿಡಲಿಲ್ಲ, ಎಲ್ಲದಕ್ಕೂ ಕೂಡ ಉಪಯೋಗಿಸ್ಕೊಂಡು ಅದೆಲ್ಲದನ್ನು ಕೂಡ ಮತ್ತೆ ಮರುಕ ಇದಾಗೋ ರೀತಿಯಲ್ಲಿ ಮಾಡೋದಕ್ಕೆ, ಇಲ್ಲಿ ಮಕ್ಕಳಿಗೆ ವಂಚನೆ ಆಗದ ರೀತಿಯಲ್ಲಿ ವ್ಯವಸ್ಥೆ ಮಾಡಲಿಕ್ಕೆ ನಮ್ಮನ್ನೆಲ್ಲರನ್ನೂ ಕೂಡ ಜೊತೆಲಿ ಉಪಯೋಗಿಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಖಂಡಿತ ಉತ್ತಮ ರೀತಿಯಲ್ಲಿ ಈ ವಾತಾವರಣ ಮಕ್ಕಳಿಗೆ ಓದಲಿಕ್ಕೆ ಉತ್ತಮವಾದ ವಾತಾವರಣವನ್ನು ಕಲ್ಪಿಸಿಕೊಟ್ಟಂಥ ಇಲ್ಲಿಯ ಪ್ರಾಂಶುಪಾಲರು ಮತ್ತು ಶಿಕ್ಷಕ ಉಪನ್ಯಾಸಕರು ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳೋದ್ರ ಜೊತೆಯಲ್ಲಿ ಸರ್ಕಾರಿ ಸಂಸ್ಥೆ ಸರ್ಕಾರಿ ಸಂಸ್ಥೆಗಳು ಉಳಿಬೇಕು. ಯಾಕೆಂದರೆ ಬಡವರು ಯಾರು ಕೂಡ ಓದಕ್ಕೆ ಆಗದೇ ಇದ್ದಂಥವರು ಉಚಿತವಾಗಿ ಸರ್ಕಾರದ ಒಂದು ಸವಲತ್ತಿನಲ್ಲಿ ಓದಲಿಕ್ಕೆ ಸಾಧ್ಯ ಆಗ್ತದೆ. ಒಂದೊಂದು ಮಗುಗೆ ಸರ್ಕಾರ ಇವತ್ತು ದಿನಕ್ಕೆ ಐವತ್ತಾರರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಾಯಿದೆ ವರ್ಷಕ್ಕೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ. ಇದೆಲ್ಲ ನಮಗೆ ಒಳ್ಳೆ ರೀತಿಯಲ್ಲಿ ನಿಮಗೆ ಮಾರ್ಗವಾಗಲಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಖಂಡಿತ ಈ ಒಂದು ಶ ಸಂತೋಷದ ವಾತಾವರಣದಲ್ಲಿ ತಮ್ಮ ಜೊತೆ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಒಂದು ಕಾಲೇಜಿನ ಸಂಸ್ಥೆ ಎಲ್ಲರಿಗೂ ಕೂಡ ವಂದಿಸಿ ಮತ್ತು ಪ್ರೀತಿ ವಿದ್ಯಾರ್ಥಿಗಳಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.